ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ಯಾರೆಲ್ಲ youtube ಲ್ಲಿ ದುಡ್ಡನ್ನ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋದಕ್ಕೆ ಯಾರಿಗೋ ಒಂದಷ್ಟು ದುಡ್ಡನ್ನು ಕೊಟ್ಬಿಟ್ಟು ಅಥವಾ ವ್ಯೂಸನ್ನು ಕಂಪ್ಲೀಟ್ ಮಾಡೋದಕ್ಕೆ ಅಥವಾ ವಾಚ್ ಟೈಮ್ನ ಕಂಪ್ಲೀಟ್ ಮಾಡೋದಕ್ಕೆ ದುಡ್ಡೇನಾದರೂ ಕೊಡ್ತಾ ಇದ್ದೀರಾ ಅಂತಂದರೆ, ಸೊ ಇವತ್ತು ಈ ಒಂದು ವಿಡಿಯೋನ ನೀವು ನೋಡಬೇಕು. ಯಾಕೆಂತಂದರೆ youtube ಲ್ಲಿ ಒಂದು ಇಂಪಾರ್ಟೆಂಟ್ update ಬಂದಿದೆ youtube monetization ಮೇಲೆ. ಓಕೆ, ಸೊ ನೀವೇನಾದರೂ ಈ ಒಂದು ವಿಡಿಯೋನ ಸುಮ್ಮನೆ ಹಂಗೆ ಟೈಮ್ ಪಾಸಿಗೆ ತಗೊಳ್ತು, ಏ ಬಿಡೋ ಇವ್ರದೆಲ್ಲ ಇದ್ದಿದ್ದೇ ಸುಮ್ಮನೆ ಏನಾದ್ರು ಒಂದು ಮಾಡ್ತಾ ಇರ್ತಾರೆ, ಇಂಪಾರ್ಟೆಂಟು ಡೇಂಜರು ಅದು ಇದು ಅಂತ ಅಂದ್ಬಿಟ್ಟು ಏನಾದರೂ ನೀವು ತುಂಬ ನೆಗ್ಲೆಕ್ಟ್ ಮಾಡ್ತು ಅಂತಂದರೆ ಆಮೇಲೆ ಈ ಒಂದು ಪ್ರಾಬ್ಲಮಿಗೆ ಸಿಗಾಕೊಳ್ತೀರಾ. ಅದಾದಮೇಲೆ ನಿಮಗೆ ಯಾರೂ ಕೂಡ ಹೆಲ್ಪ್ ಮಾಡಲ್ಲ. ಆಮೇಲೆ ಹೆಲ್ಪ್ ಮಾಡಿದ್ರು ಅಲ್ಲಿ ಹೆಲ್ಪ್ ಮಾಡೋಕ್ಕೆ ಆಗಲ್ಲ ಆ ವಿಷಯದಲ್ಲಿ, ಆಯಿತಾ? ಸೊ ಆ ಥರ ಒಂದು update ಇವತ್ತು youtube ಇಂದ ಬಂದಿದೆ. ಸೊ ದಯವಿಟ್ಟು ಇದನ್ನು ನೆಗ್ಲೆಕ್ಟ್ ಮಾಡೋಕ್ಕೋಗ್ಬೇಡಿ. ನಾನು ಇಲ್ಲಿವರೆಗೂ ಯಾವ ವಿಡಿಯೋ ನೋಡಿದ್ದೀರಾ ಬಿಟ್ಟಿದ್ರೋ ನಂಗೆ ಗೊತ್ತಿಲ್ಲ, ಇದೇ ತುಂಬ ಇಂಪಾರ್ಟೆಂಟ್ ವಿಡಿಯೋ. ಯಾಕೆ ಅಂತಂದರೆ ನೀವು youtube ಬರೋದೇ ನೀವು youtube ಲ್ಲಿ monetization ಆನ್ ಆಗಬೇಕು, ನಿಮ್ಮ ವಿಡಿಯೋಗೂ ಆ್ಯಡ್ಸ್ಗಳು ಬರಬೇಕು, ಅದರಿಂದ ನೀವು ದುಡ್ಡನ್ನು ಮಾಡಬೇಕು ಅಂತ ತುಂಬ ಕನ್ಸ್ಕೊಂಡು youtube ಲ್ಲಿ ವೀಡಿಯೋಸ್ ಹಾಕ್ತಾ ಇರ್ತೀರಾ. ನೀವು ಇದನ್ನೇ ಕಳ್ಕೊಬಿಡ್ತು ಅಂತಂದರೆ ಸೊ ಅಲ್ಲಿ ನೀವು ಮಾಡ್ತಾ ಇರೋದು ವೇಸ್ಟ್ ಅನ್ನೋ ಪ್ರಕಾರ ನನ್ನ ಭಾವನೆ. ಸೊ ಹಾಗಾಗಿ ದಯವಿಟ್ಟು ಎಲ್ರಿಗೂ ಕೂಡ ರಿಕ್ವೆಸ್ಟ್ ಮಾಡ್ತೀನಿ, ಈ ಒಂದು ವಿಡಿಯೋನ ಫುಲ್ಲು ನೋಡಿ, ನನ್ನ ಇಷ್ಟಪಡ್ದಾದ್ರೂ ಕೂಡ ನೋಡಿ ಈ ಒಂದು ವಿಡಿಯೋ, ಆಯಿತಾ? ಎಲ್ಲೋ ಒಂದು ಕಡೆ ನಿಮ್ಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಗೈಸ್ ನೋಡಿ, ನಾವು youtube ಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ monetization ನಮಗೆ ತುಂಬ ಇಂಪಾರ್ಟೆಂಟು. monetization ನಾವು ದುಡ್ಡನ್ನು ಮಾಡೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋದಕ್ಕೆ ಅಥವಾ ವಾಚ್ ಟೈಮ್ನ ಕಂಪ್ಲೀಟ್ ಮಾಡೋದಕ್ಕೆ ತುಂಬ ಜನ ಬೇರೆ ರೀತಿನ ಹುಡುಕ್ತಿದ್ರು, ಆಯಿತಾ? ಈಗ ನಾವು ಒಂದೇ ದಿನಕ್ಕೆ ನಾವೆಲ್ಲನೂ ಕೂಡ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ನೀವು ಕಂಟೆಂಟ್ ಹಾಕಿದ್ರು ಕೂಡ ಒಂದು ವರ್ಷದಲ್ಲೂ ಕೂಡ ನೀವು ಮಾಡೋಕ್ಕಾಗಲ್ಲ ಒಂದೊಂದ್ಸಲ, ಅಷ್ಟು ಟಫ್ ಇರುತ್ತೆ ಈ ವಾಚ್ ಟೈಮ್ ಮತ್ತು ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋದು. ಆ ಒಂದು ಕಾರಣಕ್ಕೆ ತುಂಬ ಜನ ತಲೆ ಉಪಯೋಗಿಸಿ ಏನು ಮಾಡ್ತಿದ್ರು ಅಂತಂದರೆ ಅವರ ವಿಡಿಯೋನ ಅವರೇ ಪ್ಲೇ ಮಾಡಿ ಬಿಟ್ಬಿಡೋದು, ಅವ್ರ ಮೊಬೈಲಲ್ಲಿ ಬೆಳಗಾನ ಬಿಟ್ಬಿಡೋದು, ಅದರಿಂದ ವಾಚ್ ಟೈಮ್ ಕಂಪ್ಲೀಟ್ ಮಾಡ್ಕೊಳ್ಳೋದು, ಸಬ್ಸ್ಕ್ರೈಬರ್ಸ್ಗಳಿಗೆ ಅವರೇ ಒಂದು ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು youtube ಲ್ಲಿ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಈ ಥರ ಎಲ್ಲ ತುಂಬ ಜನ ಮಾಡ್ತಾಯಿದ್ರು. ಬಟ್ ಇನ್ನು ಕೆಲವರು ಏನು ಮಾಡ್ತಿದ್ರು ಅಂತಂದರೆ ಈ ಕೆಲವು ವೆಬ್ಸೈಟ್ಸ್ಗಳಲ್ಲಿ ಅಥವಾ ಕೆಲವು ವ್ಯಕ್ತಿಗಳು ಕಾಂಟ್ಯಾಕ್ಟ್ ಮಾಡ್ತಿದ್ರು, ನಿಮ್ಗೆ ವಾಚ್ ಟೈಮ್ ಬೇಕು ಅಂತಂದರೆ ಇಷ್ಟು ರೂಪಾಯಿ ಕೊಡಿ, ನಾವು ಕಂಪ್ಲೀಟ್ ಮಾಡಿಕೊಡ್ತೀವಿ, ಖಂಡಿತವಾಗ್ಲೂ ಕಂಪ್ಲೀಟ್ ಮಾಡ್ಕೊಡ್ತೀವಿ ಅಂತ ದುಡ್ಡನ್ನು ಇಸ್ಕೊಂಡು ಅವ್ರಿಗೆ ಸಬ್ಸ್ಕ್ರೈಬರ್ಸು ವಾಚ್ ಟೈಮು ಇದನ್ನೆಲ್ಲ ಕಂಪ್ಲೀಟು ಕೂಡ ಮಾಡಿಕೊಡ್ತಾಯಿದ್ರು. ಆ್ಯಂಡ್ ತುಂಬ ಜನ ಯೂಟ್ಯೂಬರ್ಸ್ಗಳು ಇದ್ರ ಬಗ್ಗೆ ಎಲ್ಲ ವೀಡಿಯೋಸ್ಗಳು ಮಾಡಿರೋದನ್ನು ನೀವು ನೋಡಿರ್ತೀರ, ಆಯಿತಾ? ಈ ವೆಬ್ಸೈಟ್ಗೆ ಹೋಗಿ ಇಲ್ಲಿ ನಿಮ್ಮದು ಚಾನಲ್ ಹಾಕಿ, ಸೊ ನಿಮ್ಮ ಸಬ್ಸ್ಕ್ರೈಬರ್ಸ್ ಬರ್ತಾರೆ, ಇಷ್ಟು ರೂಪಾಯಿ ಕೊಡಿ, ನಿಮ್ಮ ಸಬ್ಸ್ಕ್ರೈಬರ್ಸ್ ಬರ್ತಾರೆ, ಇವ್ರಿಗೆ ಮೆಸೇಜ್ ಮಾಡಿ ಅಂತೆಲ್ಲ. ಸೊ ಅದೆಲ್ಲ ಕೆಲವರು ನಿಜವಾಗ್ಲೂ ಮಾಡ್ತಾಯಿದ್ರು, ಆಯಿತಾ? ಸೊ ಕೆಲವರು ದುಡ್ಡು ಇಸ್ಕೊಂಡು ಅದೆಲ್ಲ ಮಾಡಿಕೊಡ್ತಿದ್ರು. ಬಟ್ ಇವಾಗ ಅದೆಲ್ಲ ಇನ್ನು ಮುಂದೆ ನಡೆಯಲ್ಲ, ಆಯಿತಾ? ಯಾಕೆ ಅಂತಂದರೆ ಇವಾಗ youtube monetization ಒಂದು ಇಂಪಾರ್ಟೆಂಟ್ ಒಂದು ಪಾಲಿಸಿನ ಆ್ಯಡ್ ಮಾಡ್ಕೊಂಡಿದ್ದಾರೆ. ಬನ್ನಿ, ಅದೇನು ಪಾಲಿಸಿ ಅಂತ ಇವಾಗ ನಾನು ನಿಮಗೆ ಸ್ಕ್ರೀನ್ ರೆಕಾರ್ಡರ್ನ ಆನ್ ಮಾಡೋ ಮುಖಾಂತರ ಇವಾಗ ನಾನು ನಿಮಗೆ ಲೈವ್ ಆಗಿ ತೋರಿಸ್ತೀನಿ. ಸೊ ಇವಾಗ ನಾನು ಒಂದು ಡಮ್ಮಿ ಚಾನಲ್ ನಂದೇ ಸುಮ್ಮನೆ ಒಂದು ಕ್ರಿಯೇಟ್ ಮಾಡಿಬಿಟ್ಟಿದೆ, ಅದನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾನು ಇಲ್ಲಿ ಅರ್ನ್ ಆಪ್ಷನ್ ಮೇಲೆ ನಾನು ಕ್ಲಿಕ್ನ ಮಾಡಿದ್ರೆ monetization ಟ್ಯಾಬಿಗೆ ಬರ್ತೀನಿ. ಇಲ್ಲಿ ನಾನಲ್ಲಿ ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ಎಲಿಜಿಬಿಲಿಟಿ ಅಂತ ಇದೆ ನೋಡಿ, showing data as of 6 May 2024 ಅಂತ ತೋರಿಸ್ತಾ ಇದೆ. ಅಲ್ಲಿ ಕೆಳಗಡೆ ಲರ್ನ್ ಮೋರ್ ಅಂತ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಮಗೆ ಒಂದು ಒಂದು ಲೈನ್ ತೋರಿಸ್ತಾ ಇದೆ, ಆಯಿತಾ? Why could this take a week to update ಅಂತ ಅಂದ್ಬಿಟ್ಟು, we carefully validate each channel's engagement metrics before they are displayed here. This process may take several days to complete and may vary from what you see elsewhere, such as in YouTube analytics ಅಂತ ಕೊಟ್ಟಿದ್ದಾರೆ. ಸೊ ಇದೇನಕ್ಕೆ ಬಂದಿದೆ? ಇದು ಮುಂಚೆ ಎಲ್ಲ ಇರಲಿಲ್ಲ, ಆಯಿತಾ? ಇಲ್ಲ, ಈ ಥರ ಏನೂ ತೋರಿಸ್ತಿರ್ಲಿಲ್ಲ. ಈಗ ಇಲ್ಲಿ ನಮಗೆ ತೋರಿಸ್ತದೆ. ಏನು ಅಂತಂದರೆ, ಮುಂಚೆ ಎಲ್ಲ youtube ಏನು ಮಾಡ್ತಿತ್ತು ಅಂತಂದರೆ, ನಿಮ್ಮ ವೀಡಿಯೋಗೆ ವ್ಯೂಸ್ ಬಂದಿದೆಯಾ, ನಿಮ್ಮ ವೀಡಿಯೋಗೆ ಸಬ್ಸ್ಕ್ರೈಬರ್ಸ್ ಬಂದಿದ್ದಾರಾ, ವಾಚ್ ಟೈಮ್ ಬಂದಿದೆಯಾ, ಕಣ್ಣು ಮುಚ್ಕೊಂಡು ಅವರು ಈ ಒಂದು ಟ್ಯಾಬಲ್ಲಿ ಅಪ್ಲೋಡ್ ಮಾಡಿಬಿಡ್ತಿದ್ರು. ಅಂದರೆ ಇದೇ ನಮ್ಗೆ ಇಲ್ಲಿ ಅಪ್ಲೈ ಮಾಡೋಕೆ ಆಪ್ಷನ್ ಬರೋದು. ಇಲ್ಲೇ ಮಾನಿಟೈಸೇಷನಲ್ಲಿ ಇಲ್ಲಿ ಅಪ್ಲೈ ನಾವು ಅಂತಿದೆ ನೋಡಿ. ನಾವು ಯಾವಾಗ 1000 ಸಬ್ಸ್ಕ್ರೈಬರ್ಸು 4000 ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡ್ತೀವೋ ಇಲ್ಲಿ ಅಪ್ಲೈ ನಾವು ಅಂತ ಬರುತ್ತೆ. ಈ ಒಂದು ಟ್ಯಾಬಲ್ಲಿ ಮುಂಚೆ ಯಾವುದೇ ಥರ ಚಿಂತೆ ಇಲ್ದರೆ ನಿಮ್ಮ ಚಾನಲ್ಗೆ ಎಷ್ಟಿದೆ ಅಷ್ಟನ್ನು ಇಲ್ಲಿ update ಮಾಡಿಬಿಡ್ತಿದ್ರು. ಬಟ್ ಇವಾಗ ಇಲ್ಲಿ update ಮಾಡೋದಕ್ಕೆ ಒಂದು ವಾರ ತಗೊಳ್ತಾರೆ, ಆಯಿತಾ? ಸೊ ಇವತ್ತು ಡೇಟ್ ಬಂದ್ಬಿಟ್ಟು, ಸೊ ನಾನು ಇವಾಗ ಸ್ಕ್ರೀನ್ ಮೇಲೆ ತೋರಿಸಿದ್ದೀನಿ 11ನೇ ತಾರೀಕು, ಆಯಿತಾ? ಇಲ್ಲಿ ನಮಗೆ ತೋರಿಸ್ತಾ ಇರೋದು 6ನೇ ತಾರೀಕು. ಅಂದರೆ ಈಗ ನಮಗೆ ಒಂದು ವಾರ ಆದಮೇಲೆ ಇಲ್ಲಿ update ಆಗುತ್ತೆ. ಯಾಕೆ update ಆಗುತ್ತೆ ಅನ್ನೋದು ಇಲ್ಲೇ ಅವರು ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ಅವರು ನಿಮ್ಮೊಂದು ಚಾನಲ್ನ ಕಂಪ್ಲೀಟ್ಲಿ ಚೆಕ್ ಮಾಡ್ತಾರೆ ಇವಾಗ, ಆಯಿತಾ? ನೀವೇನಾದರೂ ಬೇರೆ ಹಾದಿಗಳನ್ನ ಹುಡಿಕೊಂಡೇನಾದರೂ ಸಬ್ಸ್ಕ್ರೈಬರ್ಸು ವಾಚ್ ಟೈಮ್ನ ಕಂಪ್ಲೀಟ್ ಮಾಡಿದ್ದೀರಾ, ದುಡ್ಡು ಕೊಟ್ಬಿಟ್ಟು ಏನಾದರೂ ಮಾಡಿದ್ದೀರಾ, fake engagement, fake likes, fake subscribers, fake watch time ಏನಾದರೂ ನೀವು ಕಂಪ್ಲೀಟ್ ಮಾಡಿದ್ದೀರಾ ಅಂತಂದರೆ ನಿಮ್ಮ ಮಾನಿಟೈಸೇಷನ್ನ ರಿಜೆಕ್ಟ್ ಮಾಡ್ತಾರೆ, ಅರ್ಥ ಆಯ್ತಾ? ಸೊ ಅವರು ಕಾರಣ ಕೊಡಲ್ಲ. ಯೂಟ್ಯೂಬರು ನಿಮ್ಗೆ ನೆನಪಿರಲಿ, ಅವ್ರು ಏನಕ್ಕೆ ರಿಜೆಕ್ಟ್ ಮಾಡಿದ್ವಿ ಅಂತ ಕಾರಣ ಕೊಡಲ್ಲ. ಇದೊಂದು ಮೈಂಡಲ್ಲಿರಲಿ, ಆಯಿತಾ? ಸೊ ಹಾಗಾಗಿ ದಯವಿಟ್ಟು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಯಾರಾದರೂ ದುಡ್ಡು ಕೇಳಿದ್ರೆ ಕಂಪ್ಲೀಟ್ ಮಾಡಿಕೊಡ್ತೀವಿ ಅಂತ ಏನಾದ್ರು ಕೇಳ್ತು ಅಂತಂದರೆ ಕೊಡಬೇಡಿ, ಆಯಿತಾ? ಸೊ ನೀವು ನಿಧಾನ ಆದರೂ ಪರವಾಗಿಲ್ಲ, ಎಷ್ಟು ದಿನ ಆದರೂ ಪರವಾಗಿಲ್ಲ, ವೀಡಿಯೋಸ್ಗಳಾಕೆ ಸಬ್ಸ್ಕ್ರೈಬರ್ಸು ನೀವು ಆರ್ಗ್ಯಾನಿಕ್ಕಾಗಿ ಕಂಪ್ಲೀಟ್ ಮಾಡಬೇಕು, ವಾಚ್ ಟೈಮ್ನು ಅಷ್ಟೇ, ಆಯಿತಾ? ನೀವು ದುಡ್ಡು ಕೊಟ್ಬಿಟ್ಟು ಇನ್ನೊಂದು ಮಾಡಿಬಿಟ್ಟು ಅಥವಾ ಯಾವುದೋ ವೆಬ್ಸೈಟ್ ಮುಖಾಂತರ ಏನಾದ್ರು ಮಾಡಿತ್ತು ಅಂತಂದರೆ ನಿಮಗೆ ಇದೇನೂ ಕೂಡ ಬರೋದಿಲ್ಲ. youtube ಲ್ಲಿ ನೀವು ದುಡ್ಡೇ ಮಾಡೋಕ್ಕೆ ನೀವು ಎಲಿಜಿಬಲ್ಲೇ ಆಗಲ್ಲ, ಅರ್ಥ ಆಯ್ತಾ? ಸೊ ತುಂಬ ಇಂಪಾರ್ಟೆಂಟ್ ಸ್ಟೆಪ್ಪು. ಅದಕ್ಕೋಸ್ಕರ ನಾನು ನಿಮಗೆ ವೀಡಿಯೋನ ಕೊನೆ ತನಕ ನೋಡಿ, ಕೊನೆ ತನಕ ನೋಡಿ, ಫಸ್ಟೇ ನೋಡಿ ನೋಡಿ ಮಿಸ್ ಮಾಡ್ಕೋಬೇಡಿ ಅಂತ ಹೇಳಿದ್ದು. ಯಾಕೆ ಅಂತಂದರೆ ತುಂಬ ನಾನು ನೋಡ್ತಾ ಇರ್ತೀನಿ, ಕೆಲವರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರ್ತೀರ, ಇನ್ನು ಕೆಲವರು ಸಬ್ಸ್ಕ್ರೈಬ್ ಮಾಡದೆ ಅವ್ರದ್ದು ಏನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಅಂತ ನೋಡ್ತಾ ಇರ್ತೀರ. ಬಟ್ ತುಂಬ ಹೆಲ್ಪ್ ಆಗಿರುವಂಥ ವೀಡಿಯೋನ ನಾನು ನಿಮ್ಗೆ ಹೆಂಗಾದ್ರೂ ಮಾಡಿ ತಲುಪಿಸ್ಬೇಕು ಅಂತ ನಾನು ವೀಡಿಯೋ ಮಾಡ್ತೀನಿ. ಎಲ್ಲ ಸಪೋರ್ಟ್ ಮಾಡಲ್ವಲ್ಲ ಕೆಲವೊಂದೊಂದು ಸಲ, ಇರಲಿ, ತೊಂದರೆ ಇಲ್ಲ. ಯಾರ್ಯಾರು ಮಾಡ್ತಾಯಿದ್ದೀರಾ ನಿಮ್ಮೆಲ್ರಿಗೂ ಕೂಡ thank you. ಇದೇ ಥರ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಅಷ್ಟೇ ಗೈಸ್, ಇನ್ನೇನಿಲ್ಲ. ಸೊ ಒಳ್ಳೊಳ್ಳೆ ವೀಡಿಯೋಸ್ಗಳು ಬರ್ತಾ ಇರ್ತವೆ, ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.